ವಿದ್ಯಾರ್ಥಿಗಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ಜ್ಞಾನ ಹೆಚ್ಚಿಸಲು ಹೊನ್ನಾವರ ರೋಟರಿ ಕ್ಲಬ್ ವತಿಯಿಂದ ಶಾಲಾ ಮಕ್ಕಳಿಗೆ ರೈಲಾ ಶಿಬಿರವನ್ನು ಆಯೋಜಿಸಲಾಗಿತ್ತು.
ವಿದ್ಯಾರ್ಥಿಗಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ಜ್ಞಾನ ಹೆಚ್ಚಿಸಲು ಹೊನ್ನಾವರ ರೋಟರಿ ಕ್ಲಬ್ ವತಿಯಿಂದ ಶಾಲಾ ಮಕ್ಕಳಿಗೆ ರೈಲಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರ ಮಕ್ಕಳ ವ್ಯಕ್ತಿತ್ವ ವಿಕಸನ ವೃದ್ಧಿಸುವಲ್ಲಿ ಯಶಸ್ವಿಯಾಗಿದೆ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಜೀವನಕ್ಕೆ ಹೊಂದಿಕೊಂಡು ಸಾಧನೆ ಮಾಡಬೇಕಿದ್ದು, ಶಿಕ್ಷಣದ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಇಂತಹ ಶಿಬಿರ ಪರಿಣಾಮಕಾರಿಯಾಗಲಿದೆ. ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಯೋಜನಾಬದ್ಧ ತರಬೇತಿಗಳಿಂದ ಜ್ಞಾನ ವಿಕಾಸ ಉಂಟಾಗಿ ಮಕ್ಕಳಲ್ಲಿನ ವಿಶೇಷ ಪ್ರತಿಭೆ ಹೊರಬರಲಿದೆ. ಬೇಸಿಗೆ ಶಿಬಿರಗಳು ಮಕ್ಕಳ ವಿಶೇಷ ಪ್ರತಿಭೆಗಳ ಅನಾವರಣಕ್ಕೆ ಅವಕಾಶ ಮಾಡಿಕೊಡಲಿದೆ ಎನ್ನುವುದು ಸಂಘಟಕರ ಆಶಯವಾಗಿದೆ. ಶಿಬಿರದಲ್ಲಿ ಯೋಗ, ಸಂಗೀತ, ನಾಟಕ, ನೃತ್ಯ, ಭಾಷಣ ಕಲೆ, ಕಾನೂನಿನ ಅರಿವು, ಪ್ರಥಮ ಚಿಕಿತ್ಸೆ, ದಂತ ರಕ್ಷಣೆ, ಸೊನ್ನೆ ಸುತ್ತಿ ಚಿತ್ರ ಬಿಡಿಸುವುದು, ನಾಯಕತ್ವದ ಗುಣ, ಕಸದಿಂದ ರಸ, ಬೆಂಕಿ ಅಪಘಾತ ತಡೆಗಟ್ಟುವ ಬಗ್ಗೆ ಅರಿವು ಮೂಡಿಸಲಾಯಿತು. ಇದಲ್ಲದೆ ಒಂದು ದಿನ ಪರಿಸರದ ಅಧ್ಯಯನ ಪ್ರವಾಸ ಏರ್ಪಡಿಸಿದ್ದು, ಪರಿಸರ ರಕ್ಷಣೆ ಹಾಗೂ ಅದರಿಂದಾಗುವ ಉಪಯೋಗದ ಕುರಿತು ಮಾಹಿತಿ ನೀಡಿ ಪರಿಸರ ಪ್ರೇಮ ಮೂಡಿಸುವಲ್ಲಿಯೂ ಪ್ರಯತ್ನ ನಡೆಸಿದರು. ಅರಣ್ಯ ಇಲಾಖೆಯವರು ಸಹ ಶಿಬಿರಾರ್ಥಿಗಳಿಗೆ ಉತ್ತಮ ರೀತಿಯಲ್ಲಿ ಸಹಕಾರ ನೀಡಿದರು. ಕಾಂಡ್ಲಾವನದ ಮಹತ್ವ ಹಾಗೂ ಅಪರೂಪದ ಸಸ್ಯ ಪ್ರಭೇದ, ಗಿಡಮರಗಳ ಬಗ್ಗೆ ಮಾಹಿತಿ ನೀಡಿ ಪರಿಸರ ರಕ್ಷಣೆಯ ಬಗ್ಗೆ ಅರಿವು ಮೂಡಿಸಿದರು. ಬೋಟ್ ಮೂಲಕ ಶರಾವತಿ ಬ್ಯಾಕ್ವಾಟರ್, ಕಾಂಡ್ಲಾವನ ವೀಕ್ಷಣೆ, ಪರಿಸರ ಸ್ವಚ್ಛತಾ ಕಾರ್ಯಕ್ರಮ ಸೇರಿದಂತೆ ವಿಭಿನ್ನ ಕಾರ್ಯಕ್ರಮ ಶಿಬಿರದ ವೇಳೆ ಮಕ್ಕಳನ್ನು ಕ್ರಿಯಾಶೀಲರನ್ನಾಗಿಸಲು ಸಹಕಾರಿಯಾಯಿತು. ಶರಾವತಿ ನದಿ ವೀಕ್ಷಣೆ ವೇಳೆ ಶಿಬಿರಾರ್ಥಿಗಳು ಸಂತಸಪಟ್ಟರು. ಶಿಬಿರದಲ್ಲಿನ ಅತ್ಯಮೂಲ್ಯವಾದ ಮಾಹಿತಿಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಎಂದು ರೋಟರಿ ಪರಿವಾರ ಶಿಬಿರಾರ್ಥಿಗಳಿಗೆ ಕರೆ ನೀಡಿದರು.
ರೋಟರಿ ಕ್ಲಬ್ ಅಧ್ಯಕ್ಷ Deepak Lopis, event chairman Rotarian SN Hegde, event manager Rotarian GT Hebbar, Rotarian Stephen Rodrigues, Suryakant Sarang, Dinesh Kamath ಸೇರಿದಂತೆ ರೋಟರಿ ಸದಸ್ಯರು, ವಿವಿಧ ನುರಿತ ತರಬೇತುದಾರರು ಹಾಜರಿದ್ದರು. ನಾಗರಾಜ್ ನಾಯ್ಕ್, Nudisiri News, Honnavar.